ಚಿತ್ರದುರ್ಗದಲ್ಲಿಂದು ನವೀಕೃತಗೊಂಡ ಜಿಲ್ಲಾ ವಕೀಲರ ಭವನದ ಉದ್ಘಾಟನೆ ಮಾಡಿದ್ದು ತಾತ್ಕಾಲಿಕ ಗಣಕೀಕೃತ ಕೊಠಡಿಯ ಶಂಕುಸ್ಥಾಪನೆಯನ್ನು ಸಂಸದ ಗೋವಿಂದ ಕಾರಜೋಳ ನೆರವೇರಿಸಿದ್ದಾರೆ. ಇನ್ನು ಶನಿವಾರ ಸಂಜೆ 5:15ಕ್ಕೆ ನ್ಯಾಯಾಲಯದ ಆವರಣದಲ್ಲಿ ಜಿಲ್ಲಾ ವಕೀಲರ ಸಂಘ, ಜಿಲ್ಲಾ ನ್ಯಾಯಾಂಗ, ಲೋಕೋಪಯೋಗಿ ಇಲಾಖೆ, ಜಿಲ್ಲಾ ಖನಿಜ ಪ್ರತಿಷ್ಠಾನ ಮತ್ತು ಜಿಲ್ಲಾಡಳಿತ ಇವರ ಸಂಯುಕ್ತಾಶ್ರಯದಲ್ಲಿ ನೂತನವಾಗಿ ನವೀಕೃತಗೊಂಡ ಜಿಲ್ಲಾ ವಕೀಲರ ಭವನದ ಉದ್ಘಾಟನೆ ಮಾಡಿದ್ದು ತಾತ್ಕಾಲಿಕ ಗಣಕೀಕೃತ ಕೊಠಡಿಯ ಶಂಕುಸ್ಥಾಪನೆ ಹಮ್ಮಿಕೊಂಡಿದ್ದು ಸಂಸದ ಗೋವಿಂದ ಕಾರಜೋಳ ಅವರು ಆಗಮಿಸಿ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ತಾತ್ಕಾಲಿಕ ಗಣಕೀಕೃತ ಕೊಠಡಿಯ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಇನ್ನು ಟೇಪ್ ಕಟ್ ಮಾಡುವ ಮೂಲಕ ನೂತನ ನವೀಕೃತಗೊಂಡ ವಕೀಲರ ಭವನವನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಸಂಸದ ಗೋವಿಂದ ಕಾರಜೋಳ ನೀಡಿದ್ದಾರೆ. ಅಷ್ಟಲ್ಲದೆ ಇದೇ ವೇಳೆ ವಕೀಲರು ಸಾರ್ವಜನಿಕರ ಜೀವನದಲ್ಲಿ ಇದ್ದು ನೊಂದವರಿಗೆ ನೆರವು ಕೊಡುತ್ತಾ ಬಂದಿದ್ದಾರೆ. ಇನ್ನು ಸಾರ್ವಜನಿಕರ ಏಳಿಗೆಗೆ ಶ್ರಮಿಸುತ್ತಿರುವುದು ಸ್ವಾಗತಾರ್ಹ ಎಂದು ಶ್ಲಾಘನೆ ವ್ಯಕ್ತಪಡಿಸಿದ್ದು ವಕೀಲರು ಇದರ ಸದುಪಯೋಗ ಪಡೆಯುವಂತೆ ಸಲಹೆ ಕೂಡ ನೀಡಿದ್ದಾರೆ.
ಸರ್, ನೀವು ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. ಸರ್, ನೀವು ಸ್ವಲ್ಪ ಹಿಂದೆ ಸರ್ಕೊಳ್ಳಿ. ಸರ್, ನೀವು ಸ್ವಲ್ಪ ಹಿಂದೆ ಸರ್ಕೊಳ್ಳಿ. ಫೋನ್ ತೆಗೀರಿ ಯಾಕೆ? Sir, okay okay okay.
1925ನೇ ಇಸ್ವಿನಲ್ಲಿ ಪ್ರಾರಂಭವಾಗಿದ್ದು, 1927ರಲ್ಲಿ ನೋಂದಾಯಿಸಲ್ಪಟ್ಟ ವರ್ಷಗಳ ಕಳೆದರೆ ಶತಮಾನೋತ್ಸವವನ್ನು ಆಚರಿಸ್ತಕ್ಕಂತಹ ಹಾದಿಯಲ್ಲಿ ನಾವಿದ್ದೀವಿ. ನಮ್ಮಲ್ಲಿ ಸದಸ್ಯರಾಗಿ ಹೋಗಿದ್ದಾರೆ. ಗೌರವಾನ್ವಿತ ನ್ಯಾಯಾಧೀಶರವರೇ, ಅತಿಥಿ ಮಹೋದಯ ಮಿತ್ರರೇ, ಮಾಧ್ಯಮದವರೇ, ನ್ಯಾಯಾಂಗ ಸಿಬ್ಬಂದಿ ವರ್ಗದವರೇ, ಮುಖ್ಯವಾಗಿ ಈ ದಿನದ ಕೇಂದ್ರ ಬಿಂದು ಅಂತಂದ್ರೆ ನಮ್ಮ ವಕೀಲ ಸಹ ಆಗಿದೆ. ಹೊಸದಾಗಿ ನಾವು ಬಂದಾಗ ಇದರಲ್ಲಿ ಕೇವಲ 80 ಸದಸ್ಯರು ಮಾತ್ರ ಇದ್ವಿ. ಯಾವ ಒಂದು ಕಾರ್ಯಕಲಾಪಗಳಿಗೆ ಇದ್ದಿಲ್ಲ. ಈಗಿರ್ತಕ್ಕಂಥ ಗ್ರಂಥಾಲಯ ಏನಿದೆ, ಅದೇ ಸಭಾಭವನ ಮಾಡಬೇಕು, ಸಮಾರಂಭ ಮಾಡಬೇಕು, ಹೊರಗಡೆ ತೆಗೆದಿರಬೇಕು, ಅಲ್ಲಿ ನೆಲದ ಮೇಲೆ ಕೂತ್ಕೊಂಡು ಚಾಪೆ ಹಾಸ್ಕೊಂಡು ಊಟ ಮಾಡಿ ಫಂಕ್ಷನ್ ಆದಾಗ ಎದ್ದು ಬರ್ತಾರೆ. ಸುಮಾರು 20 ವರ್ಷಗಳ ನಂತರ 1992, 93ರಲ್ಲಿ ಆಗಿನ ನಮ್ಮ ಸಂಘದ ಅಧ್ಯಕ್ಷರಾಗಿದ್ದಂತಹ ದಿವಂಗತ ಕೆ ಪ್ರೇಮನಾಥ್ ರೆಡ್ಡಿಯವರ.